ಹಾಯ್ ಫ್ರೆಂಡ್ಸ್, Milana ಅಡಿಗೆ ಮನೆಗೆ ಸ್ವಾಗತ. ಇವತ್ತು ನಾವು ಪತ್ರೊಡೆಯನ್ನು ಮಾಡೋದು ಹೇಗೆ ಅಂತ ನೋಡೋಣ. ನಮ್ಮ ಮಿಲನ ಚಾನಲನ್ನು ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ. ಈ ಪತ್ರೊಡೆನೆ ವರ್ಷದಲ್ಲಿ ಒಮ್ಮೆ ಆದರೂ ಕೂಡ ಮಾಡಿಕೊಂಡು ತಿನ್ನಬೇಕು, ತುಂಬಾ ಆರೋಗ್ಯಕ್ಕೂ ಒಳ್ಳೆಯದು. ಇದು ಇದನ್ನು ಇದು ಎಲೆನ ಕೆಸುವಿನ ಎಲೆ ಅಂತಲೂ ಕೂಡ ನಾವು ಕರಿತೀವಿ. ಇದು ಸಾಮಾನ್ಯವಾಗಿ ನೀರು ಹೆಚ್ಚಾಗಿ ಎಲ್ಲಿರುತ್ತೋ ಅಂತಲ್ಲಿ ಬೆಳೆಯುವಂಥದ್ದು. ಇದನ್ನು ಕೆಲವರು ಮನೆಯಲ್ಲೇ ಕೂಡ ಬೆಳೆಸ್ತಾರೆ. ಈ ಒಂದು ಎಲೆನ ನಮ್ಮ ತಮ್ಮನ ಮನೆಯಲ್ಲಿ ಬೆಳೆದಿರುವಂತಹ ಒಂದು ಈ ಒಂದು ಕೆಸುವಿನ ಎಲೆಯಲ್ಲಿ ಮಾಡಿರುವಂಥದ್ದು, ನಮ್ಮ ಅತ್ತಿಗೆಯವರು ಮಾಡಿರುವಂಥದ್ದು ತುಂಬಾ ಚೆನ್ನಾಗಿದೆ. ಈ ಪತ್ರೊಡೆನ ಯಾವ ರೀತಿ ಮಾಡೋದು ಅಂತ ಹೇಳಿ ನೋಡೋಣ. ಈ ಪತ್ರೊಡೆಗೆ ಮುಖ್ಯವಾಗಿ ಈ ಕೆಸುವಿನ ಎಲೆ ನಮಗೆ ಬೇಕಾಗಿರೋದು. ಈ ಒಂದು ಕೆಸುವಿನ ಎಲೆಯನ್ನು ನೋಡಿ, ನಮ್ಮ ತಮ್ಮನ ಮನೆಯಲ್ಲಿ ಇದು ಗಾರ್ಡನಲ್ಲಿ ಬೆಳೆದಿರುವಂತಹ ಒಂದು ಕೆಸುವಿನ ಎಲೆ. ಎಲೆ ಸಮೃದ್ಧಿಯಾಗಿ ಚೆನ್ನಾಗಿ ಇಷ್ಟು ದೊಡ್ಡ ದೊಡ್ಡದ ಎಲೆಯಾಗಿ ಬೆಳೆದಿದೆ ನೋಡಿ. ಇದನ್ನೆಲ್ಲ ನಾವು ಎಲೆಗಳನ್ನು ಒಂದು ನಾಲ್ಕು ಎಲೆಗಳನ್ನು ಅದನ್ನು ಕಟ್ ಮಾಡ್ಕೊಂಡಿದ್ದೀವಿ. ಕಟ್ ಮಾಡಿಕೊಂಡು ಕ್ಲೀನಾಗಿ ಅದನ್ನು ವಾಶ್ ಮಾಡಿಕೊಂಡು ಇಟ್ಕೊಂಡಿದ್ವಿ. ಅದರ ಮೇಲೆ ನೀರಿನ ಹನಿ ಬಿದ್ದಾಗ ಒಂಥರ ಮುತ್ತುಗಳ ಥರ ನಿಂತ್ಕೊಳ್ಳುತ್ತೆ, ನೋಡಲಿಕ್ಕೆ ಖುಷಿ ಅನಿಸುತ್ತೆ ನೋಡಿ. ಎಲ್ಲ ನಾವೀಗ ಎಲೆಗಳನ್ನೆಲ್ಲ ಕ್ಲೀನಾಗಿ ನಾವು ತೊಳೆದು ಅದನ್ನು ಇಟ್ಕೊಂಡಿದ್ದೀವಿ ನೋಡಿ. ಇವಾಗ ನಾವು ಒಂದು ಲೋಟ ಅಳತೆಯಲ್ಲಿಗೆ ಇಟ್ಕೊಂಡು ಅದರಲ್ಲಿ ಒಂದು ಲೋಟದಷ್ಟು ಹಲಸಂದಿ ಕಾಳು, ಒಂದು ಲೋಟದಷ್ಟು ಹೆಸರು ಕಾಳನ್ನು ಇಲ್ಲಿ ನೆನೆಸ್ಕೊಂಡಿದ್ದೀವಿ. ಹಾಗೆಯೇ ಒಂದು ಅದೇ ಲೋಟದಲ್ಲಿ ನಾವು ಕಡಲೆಬೇಳೆ ಮತ್ತು ಅಕ್ಕಿಯನ್ನು ಕೂಡ ನಾವು ಇಲ್ಲಿ ನೆನೆಸ್ಕೊಂಡು ಇಟ್ಕೊಂಡಿದ್ದೀವಿ. ಕಡಲೆಬೇಳೆ, ಹಲಸಂದಿ ಕಾಳು, ಕ ಹೆಸರು ಕಾಳು, ಅಕ್ಕಿಯನ್ನು ಕೂಡ ನಾವಿಲ್ಲಿ ನಾಲ್ಕು ಕಾಳುಗಳನ್ನು ನೆನೆಸಿ ಇಟ್ಕೊಂಡಿದ್ದೀವಿ. ಹಾಗೆಯೇ ಒಂದು ಮೂರು ಸ್ಪೂನಷ್ಟು ಜೀರಿಗೆ, ಒಂದು ಮೂರು ಸ್ಪೂನಷ್ಟು ಧನಿಯಾ, ಹಾಗೆಯೇ ಸ್ವಲ್ಪ ಅಚ್ಚ ಖಾರದ ಪುಡಿ, ಒಂದು ಎರಡರಿಂದ ಮೂರು ಇಂಚು ಬೆಳ್ ಶುಂಠಿ, ಒಂದು ಗಡ್ಡೆ ಬೆಳ್ಳುಳ್ಳಿ, ಒಂದು ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆ ಹಣ್ಣು, ಹಾಗೆ ಇಲ್ಲಿ ಗಿಡ್ ಮೆಣಸಿನ್ಕಾಯಿ ಅಂತ ಹೇಳ್ತೀವಿ, ಅದು ತುಂಬಾ ಖಾರ ಇರುತ್ತೆ, ಅದನ್ನು ಕೂಡ ನಾವು ಖಾರಕ್ಕೋಸ್ಕರ ಯೂಸ್ ಮಾಡ್ತಾ ಇದ್ದೀವಿ. ಇಲ್ಲಿ ಖಾರದ ಪುಡಿ ಬೇಡ ಅನ್ನೋರು ಹಸಿಮೆಣಸಿನ್ಕಾಯನ್ನು ಕೂಡ ನಾವು ಹಾಕ್ಕೊಳ್ಬೋದು. ಇವಾಗ ನೋಡಿ, ನಾವು ಅಕ್ಕಿ ಎಲ್ಲ ಕಾಳುಗಳನ್ನು ನೆನೆಸಿಟ್ಟಿದ್ದೀವಲ್ವ ನಾವು, ಅಕ್ಕಿ, ಹೆಸರು ಕಾಳು, ಕಡಲೆಬೇಳೆ ಹಾಗೂ ಹಲಸಂದಿ ಕಾಳನ್ನು ಆ ಮಸಾಲೆಯಲ್ಲಿ ಸಮೇತ ಎಲ್ಲನೂ ಕೂಡ ಮಿಕ್ಸಿಯನ್ನು ಮಾಡಿಕೊಂಡು ಈ ರೀತಿ ತಯಾರಿಸಿ ಇಟ್ಕೊಂಡಿದ್ದೀವಿ.
ತೀರಾ ತೆಳುಗೂ ಅಲ್ಲ, ತೀರಾ ದಪ್ಪಕ್ಕೂ ಅಲ್ಲ, ಮೀಡಿಯಮ್ ಹದದ ಹದದಲ್ಲಿ ನಾವು ಇದನ್ನು ಈ ಮಿಶ್ರಣವನ್ನು ನಾವು ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆ ಈ ಕೆಸುವಿನ ಎಲೆಯನ್ನು ಕ್ಲೀನಾಗಿ ತೊಳೆದಿಟ್ಕೊಂಡಿದ್ವಲ್ಲ, ಅದನ್ನು ಒಂದು ಪೇಪರನ್ನು ಹಾಸ್ಕೊಂಡು ಅದು ಎಲೆಯನ್ನೆಲ್ಲ ಕ್ಲೀನಾಗಿ ಒರೆಸ್ಕೊಂಡ್ಬಿಡ್ಬೇಕು. ಬಟ್ಟೆಯಲ್ಲಿ ಒರೆಸ್ಕೊಂಡು ಆ ದಂಟು ಬರುತ್ತಲ್ವ, ಆ ದಂಟನ್ನೆಲ್ಲ ಕ್ಲೀನಾಗಿ ಕಟ್ ಮಾಡಿಕೊಂಡು ನಾವೀಗ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀವಿ ಎಲ್ಲನೂ ಕ್ಲೀನಾಗಿ. ನೋಡಿ, ಈ ರೀತಿಯಾಗಿ ನಾವು ಅದನ್ನೆಲ್ಲ ಒಂದು ಚಾಕುವಿನ ಸಹಾಯದಿಂದ ಅದನ್ನೆಲ್ಲ ದಪ್ಪಗೆ ಇರೋದು ನಾವು ಕಟ್ ಮಾಡ್ಕೊಳ್ಬೇಕು. ಯಾಕೆಂತ ಹೇಳಿದ್ರೆ ಅದನ್ನು ನಾವು ಆ ಎಲೆಗಳಿಗೆ ಆ ಒಂದು ರುಬ್ಕೊಂಡಿರುವಂತಹ ಮಿಶ್ರಣವನ್ನು ನಾವು ಹಾಕಿಬಿಟ್ಟು ಅದನ್ನು ಮಡಚಲಿಕ್ಕೆ ಕಷ್ಟ ಆಗತ್ತೆ. ಹಾಗಾಗಿ ನಾವು ಅದು ತಿನ್ಲಿಕ್ಕೂ ಬಾಯಿಗೆ ಸಿಗ್ತಾ ಇರುತ್ತೆ, ಅದು ಚೆನ್ನಾಗಿರೋದಿಲ್ಲ. ಹಾಗಾಗಿ ನಾವು ಅದನ್ನು ಎಲ್ಲನೂ ಕ್ಲೀನಾಗಿ ಆ ಒಂದು ಬೇ ಕಾಂಡದ್ದೆಲ್ಲ ನಾವು ನಾವು ಕಟ್ ಮಾಡ್ಕೊಳ್ತಾ ಹೋಗಬೇಕು. ಆ ದಪ್ಪಾಗಿರೋ ಕಾ ಇದೆಲ್ಲ ನರ ನರಗಳನ್ನು ನಾವು ತೆಗಿತಾ ಹೋಗಿ ಕ್ಲೀನಾಗಿ ತೆಳು ಕಟ್ ಮಾಡಿಬಿಟ್ರೆ ಎಲ್ಲ ಹೋಗುತ್ತೆ. ಒಂಥರ ಎಲೆ ಸಾಫ್ಟಾಗಿ ಬರುತ್ತೆ. ನಾವು ಅದನ್ನು ನಾವು ರುಬ್ಬಿದ ಒಂದು ಮಸಾಲೆ ಇದೆಯಲ್ವ, ಅದನ್ನು ಆ ಎಲೆಗಳ ಮೇಲೆ ನೋಡಿ ಎಲ್ಲ ಕಡೆ ಹೀಗೆ ಹಾಕ್ಕೊಂಡ್ಬಿಟ್ಟು ಅದನ್ನು ಅಪ್ಲೈ ಮಾಡ್ತಾ ಬರಬೇಕು. ಈ ರೀತಿ ಆ ಎಲೆಯ ಪ್ರತಿಯೊಂದು ಭಾಗಕ್ಕೂ ಕೂಡ ನಾವಿಲ್ಲಿ ಈ ರೀತಿ ಆ ರುಬ್ಬಿದ ಮಿಶ್ರಣವನ್ನು ಹಚ್ಚುತ್ತಾ ಬರಬೇಕು. ನೋಡಿ, ಈ ರೀತಿ ಎಲ್ಲ ನಾವು ಈಗ ಅದನ್ನು ಹಚ್ಕೊಳ್ಳೋಣ. ನೋಡಿ, ಈ ರೀತಿ ನಾವು ನಾಲ್ಕು ಎಲೆಗಳಿಗೂ ಕೂಡ ಹಚ್ಕೊಂಡು ಎರಡೆರಡು ಎಲೆನ ಅದ್ರ ಮೇಲೆ ಒಂದ್ರ ಮೇಲೆ ಒಂದನ್ನು ಹಾಕ್ಕೊಂಡ್ಬಿಟ್ಟು ಪೇಸ್ಟ್ ಮಾಡಿದಾಗ ನೋಡಿ ಈ ಥರ ರೋಲ್ ಮಾಡ್ಕೊಳ್ತಾ, ಈಗ ಒಂದು ಎಲೆಗಳ ಮೇಲೆ ಹಚ್ಚಿದ್ದೀವಿ, ಆ ಎಲೆ ಮೇಲೆ ಇನ್ನೊಂದು ಎಲೆಯನ್ನು ಇಟ್ಬಿಟ್ಟು ಅದನ್ನು ಕೂಡ ನಾವು ಆ ನಾವೇನು ಮಸಾಲೆಯನ್ನು ರುಬ್ಕೊಂಡಿದ್ದೀವಲ್ಲ ಆ ಮಿಶ್ರಣವನ್ನು ಹಚ್ಚಿದ್ದೀವಿ. ಹಾಗೆ ಒಂದು ಮೇಲೆ ಒಂದು, ಒಂದ್ರ ಮೇಲೆ ಒಂದು ಅಂತ ಹೇಳಿ ಮೂರು ಎಲೆಗಳನ್ನು ನಾವು ಹಾಕ್ಬಿಟ್ಟು ಆ ಮಸಾಲೆ ಏನನ್ನು ರುಬ್ಕೊಂಡಿದ್ವೋ ಅದನ್ನೆಲ್ಲ ಇಂಗ್ರೀಡಿಯೆಂಟ್ಸ್ನ ಈ ರೀತಿ ಹಚ್ಕೊಳ್ತಾ ಬರಬೇಕು. ಇವಾಗ ನಾವು ಈ ಒಂದು ಕೆಸುವಿನ ಎಲೆಯನ್ನು ಎಲ್ಲ ಮಿಶ್ರಣ ಮಾಡ್ಕೊಂಡಿದ್ದೀವಲ್ವ, ರುಬ್ಬಿರೋದೆಲ್ಲನೂ ನಾವು ಅಂಟಿಸ್ಕೊಂಡಿದ್ದೀವಲ್ವ, ಈ ರೀತಿ ನಾಲ್ಕು ಮೂಲೆಯಲ್ಲಿ ಹೀಗೆ ಫೋಲ್ಡಿಂಗ್ ಮಾಡ್ತಾ ಮಾಡ್ತಾ ನಾವು ರುಬ್ಕೊಂಡಿರೋದಂತಹ ಮಸಾಲೆಯನ್ನು ಈ ರೀತಿ ಪೇಸ್ಟನ್ನು ಮಾಡ್ತಾ ಬರಬೇಕು. ನೋಡಿ, ಈ ರೀತಿ ಎಲ್ಲ ಕಡೆ ಹೀಗೆ ಪೇಸ್ಟು ಮಾಡ್ಕೊತ ರೋಲ್ ಮಾಡ್ಕೊತ ಮಾಡ್ಕೊತ ಹೋಗ್ತಾ ಇರಬೇಕು. ನೋಡಿ, ಈಗ ಇದನ್ನು ಈ ಭಾಗವನ್ನು ಮಡ್ಚಿಕೊಂಡು ಈಗ ಹಾಕಿದ್ವಿ. ನೋಡಿ, ಇವಾಗ ಸ್ವಲ್ಪ ಅದೇ ಥರನೇ ಇವಾಗ ಹಚ್ಕೊಳ್ತಾ ಹಚ್ಕೊಳ್ತಾ ನಾವೀಗ ರೋಲ್ ಮಾಡ್ಕೊತ ಮಾಡ್ಕೊತ ಅದನ್ನು ಪೂರ್ಣವಾಗಿ ರೋಲ್ ಮಾಡ್ಕೊಂಬಿಡ್ಬೇಕು. ನೋಡಿ, ಈ ರೀತಿ ಎಲ್ಲ ನಾವು ಆ ಒಂದು ಮಿಶ್ರಣವನ್ನು ಹಾಕ್ತಾ ಹಾಕ್ತಾ ರೋಲ್ ಮಾಡ್ಕೊತ ಹೋಗಬೇಕು. ಬಟ್ ತಿನ್ನಲಿಕ್ಕೆ ತುಂಬಾ ಟೇಸ್ಟಿಯಾಗಿರುತ್ತೆ, ಅದರ ಕೆಲಸನೂ ಕೂಡ ಅಷ್ಟೇ ಜಾಸ್ತಿ ಇರುತ್ತೆ. ಕೆಸುವಿನ ಎಲೆಯಲ್ಲಿ ಪತ್ರೊಡೆಯನ್ನು ಮಾಡೋದು ಅಷ್ಟೇ ಜಾಸ್ತಿ ಆದ ಕೆಲಸ. ನೋಡಲಿಕ್ಕೆ ಅಯ್ಯೋ ಇಷ್ಟೇನಾ ಅನಿಸುತ್ತೆ, ಬಟ್ ಎಷ್ಟು ಮೆಥಡಲ್ಲಿ ಮಾಡಬೇಕು, ಹೇಗೆ ಮಾಡಬೇಕು, ಬಟ್ ಮಾಡಿಕೊಂಡು ತುಂಬಾ ತಿಂದರೆ ಮಾತ್ರ ತುಂಬಾ ಚೆನ್ನಾಗಿ ಇರುತ್ತೆ. ನಾವೆಷ್ಟು ಎಫರ್ಟ್ ಹಾಕ್ತೀವೋ ಅಷ್ಟು ಟೇಸ್ಟು ಕೂಡ ಚೆನ್ನಾಗಿರುತ್ತಲ್ವಾ. ಹಾಗಾಗಿ ನೋಡಿ ಈ ರೀತಿ ಎಲ್ಲ ಕಡೆನೂ ನಾವು ರುಬ್ಕೊಂಡಿರುವಂತಹ ಮಸಾಲೆ ಎಲ್ಲ ಅಂಟಿಸಿದ್ದೀವಿ. ಅಂಟಿಸ್ಬಿಟ್ಟು ಈಗ ನಾವು ಇದಕ್ಕೆ ರೋಲ್ ಮಾಡಿದ್ದೀವಿ ಅಲ್ವಾ. ಇವಾಗ ನೋಡಿ ಮಧ್ಯದಲ್ಲಿ ನಾವು ಈ ರೀತಿ ಕಟ್ ಮಾಡ್ಕೊಳ್ಬೇಕು. ಯಾಕೆ ಅಂತ ಹೇಳಿದ್ರೆ ಇದು ತುಂಬ ದೊಡ್ಡದಾಗಿ ಇದೆಯಲ್ವಾ, ನಾವೀಗ ಇದನ್ನು ಬೇಯಿಸ್ಕೊಳ್ಬೇಕು. ಇಡ್ಲಿಯ ಹಬೆಯಲ್ಲಿ ನಾವು ಹೇಗೆ ಬೇಯಿಸ್ತೀವೋ ಇಡ್ಲಿನ, ಅದೇ ರೀತಿ ಈ ಕೆಸುವಿನ ಎಲೆಗೆ ಮಸಾಲೆಯನ್ನು ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೀವಲ್ಲ, ಇದನ್ನು ನಾವು ಬೇಯಿಸ್ಬೇಕು. ಅದಕ್ಕೋಸ್ಕರ ನಾವು ಅದನ್ನು ಕಟ್ ಮಾಡ್ಕೊಂಡಿದ್ದೀವಿ ಈ ರೀತಿ. ನೋಡಿ ನಾವೀಗ ಅದನ್ನು ಕಟ್ ಮಾಡಿ ಇಟ್ಕೊಂಡಿದ್ದೀವಿ. ಹಾಗೆಯೇ ಅಲ್ಲಿ ಏನೆಲ್ಲ ಮಸಾಲೆ ನಾವು ರುಬ್ಕೊಂಡಿದ್ವೋ ಎಲ್ಲವನ್ನು ಕೂಡ ನಾವು ಈ ಒಂದು ಎಲೆಗಳಲ್ಲಿ ಹಾಕಿ ಸಮವಾಗಿ ಹಚ್ಚಿ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಈಗ ಒಲೆ ಮೇಲೆ ಒಂದು ಕುಕ್ಕರನ್ನು ಇಟ್ಟು ಸ್ವಲ್ಪ ನೀರನ್ನು ಹಾಕ್ಕೊಂಡು ನಾವು ಇಡ್ಲಿಯನ್ನು ಯಾವ ರೀತಿ ಬೇಯಿಸ್ಕೊಳ್ತೀವೋ ಅದೇ ರೀತಿ ಈ ಪತ್ರೊಡೆಗೆ ಹಚ್ಚಿರುವಂತಹ ಮಸಾಲೆ, ಅದರ ಎಲೆ ಎಲ್ಲವನ್ನು ಕೂಡ ನಾವು ಒಂದು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಅದನ್ನು ನಾವು ಚೆನ್ನಾಗಿ ಹಬೆಯಲ್ಲಿ ಬೇಯಿಸ್ಕೊಳ್ಬೇಕು. ನೋಡಿ ಇವಾಗ ಕುಕ್ಕರಲ್ಲಿ ಆ ದೊಡ್ಡದಾಗಿರುವಂತಹ ಎಲೆ ಅಲ್ವಾ, ಹಾಗಾಗಿ ಸ್ವಲ್ಪ ಹಿಡಿಯೋದು ಸ್ವಲ್ಪ ಅದು ಮುಚ್ಚಳ ಮುಚ್ಚೋವರೆಗೂ ಅಷ್ಟೇ. ಮುಚ್ಚಳ ಮುಚ್ಚಿದ ಮೇಲೆ ಅದು ಸರಿಯಾಗುತ್ತೆ. ಮುಚ್ಚಳ ಮುಚ್ಚೋವರೆಗೂ ಅಷ್ಟೇ ಅದರ ಸ್ಟಿಫಾಗಿ ಕೂತ್ಕೋಬೇಕು. ನೋಡಿ ಅಲ್ವಾ, ಎಷ್ಟು ಮಾಡಲಿಕ್ಕೆ ತಿನ್ನಲಿಕ್ಕೆ ಎಷ್ಟು ಟೇಸ್ಟ್ ಅನಿಸುತ್ತೆ, ಮಾಡಬೇಕಾದ್ರೆ ಎಷ್ಟೆಲ್ಲ ಪ್ರೊಸೀಜರ್ ಅನ್ನೋದು ಇರುತ್ತೆ ಅಲ್ವಾ. ನೋಡಿ ಇವಾಗ ನಾವು ಕುಕ್ಕರ್ ಮುಚ್ಚಳವನ್ನು ನಾವು ಸರಿಯಾಗಿ ಮುಚ್ಚಿ ಈಗ ನಾವು ಇದಕ್ಕೆ ವಿಷಲನ್ನು ಹಾಕಬಾರ್ದು. ಇದಕ್ಕೆ ಒಂದು ಆ ಪ್ರೆಷರ್ ಹೋಗುವಂತಹ ಜಾಗದಲ್ಲಿ ನಾವು ಒಂದು ಸಣ್ಣದಾದಂತಹ ಕಪ್ಪನ್ನು ನಾವು ಮುಚ್ಚಿಬಿಟ್ಟು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ನಾವು ಅದನ್ನು ಬೇಯಿಸ್ಕೊಳ್ಬೇಕು. ಈಗ ಚೆನ್ನಾಗಿ ಬೆಂದಿದೆ. ಅದನ್ನು ತೆಗೆದುಬಿಟ್ಟು ಸ್ವಲ್ಪ ತಣ್ಣಗಾಗೋವರೆಗೂ ಕೂಡ ನಾವು ಅದನ್ನು ಒಂದು ಹತ್ತು ನಿಮಿಷ ಅದನ್ನು ಬಿಟ್ಟು ತಣ್ಣಗಾದ ಮೇಲೆ ಅದನ್ನು ತೆಳುವಾಗಿ ಲೇಸ್ ಲೇಸಲ್ಲಿ ಕಟ್ ಮಾಡ್ಕೊಳ್ತಾ ಅದನ್ನು ನಾವು ಇಟ್ಕೊಳ್ಬೇಕಾಗತ್ತೆ.
ನೋಡಿ, ತಣ್ಣಗಾದ್ಮೇಲೆ ಒಂಥರ ಕಟ್ ಮಾಡಿದಾಗ ಈ ರೀತಿ ಸಣ್ಣ ಸಣ್ಣದಾಗಿ ಅದನ್ನು ಕಟ್ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಈ ರೀತಿ ಅದನ್ನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಅದರ ಮಸಾಲೆ ಎಲ್ಲ ಕ್ಲೀನಾಗಿ ಹೇಗೆ ಅಂಟಿದೆ ಅಲ್ವಾ. ಇವಾಗ ಇದನ್ನು ನಾವು ಒಲೆ ಮೇಲೆ ಒಂದು ಪ್ಯಾನನ್ನು ಇಟ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆಯನ್ನು ಹಾಕಿ, ಈಗ ನಾವು ಏನು ಕಟ್ ಮಾಡಿ ಇಟ್ಕೊಂಡಿದ್ದೀವೋ ಅದನ್ನು ಎಣ್ಣೆ ಹಾಕ್ಕೊಳ್ತಾ ಹಾಕ್ಕೊಳ್ತಾ ತಿರುಗಿಸಿ ನಾವು ಹಾಕ್ತಾ ಬರಬೇಕು. ನೋಡಿ, ಈ ರೀತಿ ಪತ್ರೊಡೆಯನ್ನು ಎಣ್ಣೆ ಹಾಕ್ತಾ ಹಾಕ್ತಾ ಬೇಯಿಸ್ತಾ ಬರಬೇಕು. ಗೋಲ್ಡನ್ ಬ್ರೌನ್ ಆಗೋವರೆಗೂ ಅದನ್ನು ಎಣ್ಣೆ ಹಾಕಿ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈಗ ನಮ್ಮ ಪತ್ರೊಡೆ ರೆಡಿಯಾಗಿದೆ, ಸವಿಯಲು ಸಿದ್ಧ ಇದೆ. ಆ ಮಸಾಲೆ ಎಲ್ಲ ನೀಟಾಗಿ ಎಲೆಗಳಿಗೆ ಅಂಟ್ಕೊಂಡಿದೆ. ಎಲೆ ಎಲ್ಲೂ ನೋಡಿ ಕಾಣಿಸ್ತಾ ಇಲ್ಲ, ಎಲೆಯಲ್ಲಿ ಮಾಡಿದ್ದೀವಿ ಅನಿಸೋದೇ ಇಲ್ಲ. ಎಷ್ಟು ನೀಟಾಗಿ ಲೇಯರ್ ಆಗಿ ಬಂದಿದೆ. ನೀವು ಕೂಡ ಪತ್ರೊಡೆಯನ್ನು ಮಾಡಿ ಸವಿಯಿರಿ, ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ನಮ್ಮ ಮಿಲನಾ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ಲೈಕನ್ನ ಒತ್ತಿ, ಹೆಚ್ಚು ಹೆಚ್ಚು ಶೇರ್ ಮಾಡಿ, ಲೈಕ್ ಮಾಡಿ. ನಿಮ್ಮ ಪ್ರೋತ್ಸಾಹ ಹೀಗೆ ತೋರಿಸ್ತಾ ಇರಿ. ಪತ್ರೊಡೆಯನ್ನು ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ಮಿಸ್ ಮಾಡದೆ ತಿಳಿಸ್ತೀರಾ ಅಂತ ತಿಳಿದಿದ್ದೀನಿ. Thank you, ಧನ್ಯವಾದಗಳು.